ಶ್ರೀ raghavendra ನಮಃ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ mantralayada ಪ್ರಭುಗಳು raghavendra ಸ್ವಾಮಿಗಳು ಮಾಡಿರುವಂತಹ ಒಂದು ನೈಜ ಪವಾಡದ ಬಗ್ಗೆ ಮಾಹಿತಿಯನ್ನು ಇವತ್ತು ನಿಮ್ಮ ಮುಂದೆ ತಗೊಂಡ್ಬರ್ತಾ ಇದ್ದೀನಿ. raghavendra ಸ್ವಾಮಿಗಳು ಈಗಾಗಲೇ ಕೋಟ್ಯಂತರ ಪವಾಡಗಳನ್ನು ಮಾಡಿದ್ದಾರೆ, ಮುಂದೆ ಕೂಡ ಮಾಡ್ತಾರೆ ಅನ್ನೋ ವಿಶ್ವಾಸ ಎಲ್ರಿಗೂ ಕೂಡ ಇದೆ. ಈ ವಿಡಿಯೋ ನೋಡ್ತಾ ಇರೋ ಸಾಕಷ್ಟು ಜನರ ಬಾಳಲ್ಲಿ ಕೂಡ ಕೆಲವರಿಗೆ ಈಗಾಗಲೇ ಪವಾಡ ಅನ್ನೋದು ನಡೆದೋಗಿದೆ, ಇನ್ನು ಕೆಲವರಿಗೆ ಪವಾಡ ಅನ್ನೋದು ಆಗಬೇಕಾಗಿದೆ. ಆದರೆ ಖಂಡಿತ ನಿಮ್ಮ ಸಹನೆ ಅನ್ನೋದು ನಿಮ್ಮಲ್ಲಿರಲಿ. ಖಂಡಿತ raghavendra ಸ್ವಾಮಿಗಳು ನಿಮಗೂ ಕೂಡ ಜೀವನದಲ್ಲಿ ಒಂದಲ್ಲ ಒಂದು ರೀತಿಯ ಒಂದು ದಾರಿಯನ್ನು ತೋರಿಸೇ ತೋರಿಸ್ತಾರೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನು ಕೊಟ್ಟೇ ಕೊಡ್ತಾರೆ. ನೀವು ರಾಯರ ಭಕ್ತರಾಗಿದ್ದೀರಿ ಅಂತಂದರೆ ಈ ಕೂಡಲೇ ಈ ಒಂದು ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶ್ರೀ raghavendra ನಮಃ ಅಂತ ಹೇಳ್ಬಿಟ್ಟು ಭಕ್ತಿಯಿಂದ ಕಮೆಂಟ್ ಮಾಡಿ. ರಾಯರನ್ನು ಒಂದೆರಡು ನಿಮಿಷಗಳ ಕಾಲ ಸ್ಮರಣೆಯನ್ನು ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ಒಂದು ಸುಮಾರು ಒಂದು 5 ನಿಮಿಷ ಆದ್ರೂ ಕನಿಷ್ಠ ಪಕ್ಷ ಒಂದು 5 ನಿಮಿಷ ಅದನ್ನು ಸಹನೆಯಿಂದ ಕೇಳಿ. ಯಾಕಂತಂದರೆ ರಾಯರು ಏನೆಲ್ಲ ಪವಾಡಗಳನ್ನು ಮಾಡ್ತಿದ್ದಾರೆ ಅದು ನಿಮಗೆ ಗೊತ್ತಾಗಬೇಕು, ರಾಯರ ಭಕ್ತರಿಗೆ ಇದು ಗೊತ್ತಾಗಬೇಕು. ಆ ಕಾರಣದಿಂದ ನಮ್ಮ ಜೊತೆಗೆ ಯಾರು ನಮ್ಮ ಒಂದು ವಾಹಿನಿಯಲ್ಲಿ ಏನೇನು ಸಬ್ಸ್ಕ್ರೈಬರ್ಸ್ ಇದ್ದರೆ ಅವರಿಗೆ ಪವಾಡಗಳು ನಡೆಯುತ್ತೆ, ಅದನ್ನು ನಮ್ಮ ಜೊತೆಗೆ ಫೋನ್ನಲ್ಲಿ ಹಂಚ್ಕೊತಾರೆ, ಕೆಲವರು ಮೆಸೇಜ್ನಲ್ಲಿ ಹಂಚ್ಕೊತಾರೆ. ಅಂತಹ ಮಾಹಿತಿಗಳನ್ನು ನಾನು ನಿಮ್ಮ ಮುಂದೆ ತೊಗೊಂಬರ್ತಾ ಇರ್ತೀನಿ ಆವಾಗವಾಗ. ಇತ್ತೀಚೆಗೆ ಲೋಹಿತ್ ಅನ್ನೋರು ತಮಗೆ ಆಗಿರುವ ಒಂದು ಘಟನೆಯನ್ನು ಸ್ಮರಿಸ್ಕೊಳ್ತಾರೆ. ಇದು ಅದ್ಭುತ ಅಂತಲೇ ಹೇಳ್ಬೋದು. ಲೋಹಿತ್ ಅವರು ಮೂಲತಃ ರಾಯಚೂರಿನವರು. ರಾಯಚೂರು ಹತ್ರ ಒಂದು ಸಣ್ಣ ಹಳ್ಳಿ. ಅವರು ಕೆಲವೊಂದು ಮಾಹಿತಿಗಳನ್ನು ಗೌಪ್ಯವಾಗಿ ಇಡೋಕ್ಕೆ ಕೇಳಿದ್ದಾರೆ. ಆ ಕಾರಣದಿಂದ ಅವರ ಹೆಸರನ್ನು ಹೇಳ್ತಾ ಇದ್ದೀನಿ. ಮುಂದೊಂದು ದಿನ ಅವರೇ ನಮ್ಮ ಈ ಚಾನಲ್ನಲ್ಲಿ ಬಂದು ಅವರ ಪವಾಡವನ್ನು ಅವರೇ ನಿಮ್ಮ ಮುಂದೆ ತಿಳಿಸ್ತಾರೆ. ಸ್ನೇಹಿತರೆ, ಏನಂದರೆ ಲೋಹಿತ್ ಅವರಿಗೆ ಒಂದು 3 ಎಕರೆ ಜಮೀನಿದೆ. ಇದು ಕೃಷಿ ಜಮೀನಾಗಿರುತ್ತೆ. ಅವ್ರಿಗೆ ಕೃಷಿ ಜಮೀನು ಅಂತಂದಮೇಲೆ ನಿಮಗೆ ಗೊತ್ತು, ಹೆಚ್ಚು ನೀರು ಬೇಕಾಗುತ್ತೆ. ಹೀಗೆ ಸುಮಾರು ಒಂದು 8 ವರ್ಷಗಳ ಹಿಂದೆ ಅವರ ತಂದೆಯಿಂದ ಲೋಹಿತ್ ಅವ್ರಿಗೆ ಏನು ಜಮೀನು ಬರುತ್ತೆ ಅದನ್ನು ಇವರೇ ಮುನ್ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಸುಮಾರು ಬೋರ್ವೆಲ್ನು ಕೂಡ ಕೊರೆಸ್ತಾರೆ. ಆಗ ಇವರಿಗೆ ಸರಿಯಾದ ರೀತಿಯಲ್ಲಿ ಎಷ್ಟೇ ಪಾಯಿಂಟ್ ಹಾಕ್ಸಿದ್ರು ಕೂಡ ನೀರು ಅನ್ನೋದು ಸರಿಯಾಗಿ ಸಿಕ್ಕಿರಲ್ಲ. ಈ ರಾಯಚೂರು ಕಡೆ ನಿಮಗೆ ಗೊತ್ತು, ನೀರು ಅನ್ನೋದು ತುಂಬ ಕಷ್ಟ ಸಿಗೋದು ಕೆಲವು ಕಡೆ. ಹೀಗೆ ಸಿಕ್ಕಿದಾಗ ಅವರಿಗೆ ಬರೀ 1 ಇಂಚಷ್ಟು ನೀರು ಮಾತ್ರ ಸಿಕ್ಕಿರುತ್ತೆ. ಆದರೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಅವರು ಬೋರ್ವೆಲ್ನ ಹಾಕ್ಸಿರ್ತಾರೆ. ಆದರೆ ಅವರಿಗೆ ಇದೇನು ಪ್ರಯೋಜನ ಅನ್ನೋದು ಆಗ್ತಾ ಇರೋದಿಲ್ಲ. ಹೇಗೋ ಕಷ್ಟಪಟ್ಟು ಸುಮಾರು 3 ಎಕರೆ ಇದ್ರೂ ಕೂಡ ಅದರಲ್ಲಿ ಸುಮಾರು ಒಂದು 2 ಎಕರೆಯಷ್ಟು ಭೂಮಿ ಒಣಗೋಗಿರುತ್ತೆ. ಇನ್ನು 1 ಎಕರೆಯಲ್ಲಿ ಸಣ್ಣ ಪುಟ್ಟ ಏನೋ ಬೆಳೆಯನ್ನು ಬೆಳ್ಕೊಂಡವರು ಜೀವನವನ್ನು ಸಾಗಿಸ್ಕೊಂಡು ಹೋಗ್ತಾ ಇರ್ತಾರೆ. ಹೀಗೆ ಸಾಗಿಸ್ತಾ ಏನಾಗುತ್ತೆ, ಅವರಿಗೆ ಇತ್ತೀಚೆಗೆ ಸುಮಾರು 2 ತಿಂಗಳ ಹಿಂದೆ ಒಂದು ಘಟನೆ ನಡೆದೋಗುತ್ತೆ. ಅದು ಏನಪ್ಪ ಅಂತಂದರೆ, ಆ 1 ಇಂಚು ನೀರು ಏನು ಬರ್ತಾ ಇದ್ದು ಅಲ್ಪ ಸ್ವಲ್ಪ, ಆ ನೀರು ಕೂಡ ಬರೋದೇ ಇಲ್ಲ. ಇವರಿಗೆ ಲೋಹಿತ್ ಅವರಿಗೆ ತುಂಬ ಆಲೋಚನೆ ಶುರುವಾಗ್ಬಿಡುತ್ತೆ. ಏನಪ್ಪ ಈ ರೀತಿ ಆಗೋಯ್ತು, ಈಗ ಬೆಳೆಗೆ ನೀರಿಲ್ಲ ಅಂತಂದರೆ ಹೇಗೆ ಅಂತ ಹೇಳ್ಬಿಟ್ಟು ತುಂಬ ಆಲೋಚನೆಯನ್ನು ಮಾಡೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಾರೆ. ಲೋಹಿತ್ ಅವರಿಗೆ ಹೀಗೆ ಆಲೋಚನೆ ಮಾಡಿಕೊಂಡು ತುಂಬ ಅಳ್ಕೊಂಡು ಹೀಗೆ ಸ್ನೇಹಿತರ ಹತ್ರ ತಮ್ಮ ಸಂಕಷ್ಟವನ್ನು ಹೇಳ್ಕೊಳ್ತಾ ಇರ್ತಾರೆ. ಲೋಹಿತ್ ಅವರ ಒಬ್ಬರು ಸ್ನೇಹಿತರು raghavendra ಸ್ವಾಮಿಗಳ ಭಕ್ತರಾಗಿರ್ತಾರಂತಂದರೆ ಅವರು ಸಾಕಷ್ಟು ಬಾರಿ mantralayakಕ್ಕೆ ಕೂಡ ಹೋಗಿ ಬರ್ತಾ ಇರ್ತಾರಂತೆ. ಅವರಿಗೆ raghavendra ಸ್ವಾಮಿಗಳ ಮೇಲೆ ತುಂಬ ಅಪಾರವಾದ ವಿಶ್ವಾಸ ಮತ್ತು ನಂಬಿಕೆನಂತೆ. ಏನೇ ಕೆಲಸ ಕಾರ್ಯಗಳು ಕೂಡ ಮಾಡಿದ್ರು ಕೂಡ raghavendra ಸ್ವಾಮಿಗಳನ್ನು ಒಂದು ನಂಬಿಯೇ ಅವರ ಒಂದು ಅಪ್ಪಣೆ ಪಡೆದಿಯೇ ನೆಕ್ಸ್ಟ್ ಅವರು ಕೆಲಸ ಕಾರ್ಯಗಳನ್ನು ಶುರು ಮಾಡ್ತಿದ್ರಂತೆ. ಹೀಗೆ ಒಂದು ಲೋಹಿತ್ ಅವರ ಸ್ನೇಹಿತರು ಎಲ್ಲ ಮಾಹಿತಿಗಳನ್ನು ಕೂಡ raghavendra ಸ್ವಾಮಿಗಳ ಒಂದು ದಿವ್ಯ ಶಕ್ತಿಗಳನ್ನು ಇವರಿಗೆ ತಿಳಿಸ್ತಾರಂತೆ. ಹಾಗೆ raghavendra ಸ್ವಾಮಿಯ ಗಾಯತ್ರಿ ಮಂತ್ರ ಆಗಿರ್ಬೋದು, ರಾಯರ ಅನುಷ್ಠಾನ ಆಗಿರ್ಬೋದು, ಹೇಗೆಲ್ಲ ಮಾಡಬೇಕು, 1 ರೂಪಾಯಿ ಖರ್ಚಿಲ್ದಂಗೆ ಮನೆಯಲ್ಲೇ ಮಾಡುವಂತಹ ಕೆಲವೊಂದು ಪೂಜೆ ಪುನಸ್ಕಾರಗಳನ್ನು ಅವರಿಗೆ ತಿಳಿಸ್ತಾರಂತೆ. ಇದು ಮೊದಮೊದಲಿಗೆ ಲೋಹಿತ್ ಅವರಿನ್ನ ಯುವಕ, ಇವ್ರಿಗೆ ಇದೆಲ್ಲ ಆಗುತ್ತೋ ಬಿಡುತ್ತೋ ಅನ್ನೋ ರೀತಿಯಲ್ಲಿ ಒಂದು ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಯಾವತ್ತೂ ಕೂಡ ಇವರು ದೇವರ ದೀಪವನ್ನು ಹಚ್ಚೋರಂಥವ್ರಂತೆ ಲೋಹಿತ್ ಅವರು. ಹಾಗೆ ದೇವರ ಸ್ಮರಣೆಯನ್ನು ಕೂಡ ಅಷ್ಟು ಕಷ್ಟನಂತೆ ಮಾಡ್ತಾ ಇರಲಿಲ್ವಂತೆ. ಹೀಗೆ ರಾಯಚೂರಿನ ಒಂದು ರಾಯರ ಮಠದ ಹತ್ರ ಸಿಗುವಂತಹ ಒಂದು raghavendra ಸ್ವಾಮಿಗಳ ಫೋಟೋವನ್ನು ತೊಗೊಂಬಂದು ಮೊದಲ ಬಾರಿಗೆ ಮನೇಲಿ ಇಟ್ಕೊಳ್ತಾರಂತೆ. ಪ್ರತಿನಿತ್ಯ ಕೂಡ ಸಂಜೆ ಸಮಯದಲ್ಲಿ ಒಂದು ದೀಪವನ್ನು ಹಚ್ಚಿ raghavendra ಸ್ವಾಮಿಗಳ ಒಂದು ಮೂಲ ಮಂತ್ರ ಏನಿದೆ ಅದನ್ನು ಸುಮಾರು 18 ಬಾರಿ ಮೂಲ ಮಂತ್ರವನ್ನು 18 ಬಾರಿ ಹೇಳಲಿಕ್ಕೆ ಶುರು ಮಾಡ್ತಾರಂತೆ. ಹೀಗೆ ಹೇಳ್ತಾ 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 ಅವ್ರ ಲೈಫಲ್ಲಿ ಒಂದು ಸಕಾರಾತ್ಮಕ ಶಕ್ತಿ ಅನ್ನೋದು ಶುರುವಾಗುತ್ತಂತೆ. ಲೈಫಲ್ಲಿ ಏನೋ ಒಂದು ಮಾನಸಿಕ ಸಂತೋಷ ಅನ್ನೋದು ಸಿಗುತ್ತಂತೆ. ಜೀವನ ಒಂದು ರೀತಿಯಲ್ಲಿ ಸುಧಾರಣೆ ಆಗ್ತಾ ಇದೆ ಅಂತ ಅನಿಸುತ್ತಂತೆ. ಆಮೇಲೆ ಯಾರೋ ಇವರಿಗೆ ಒಂದು ವಿಶ್ವಾಸ ಕೊಟ್ಟ ಹಾಗೆ ಈ ಎಲ್ಲ ಸಮಸ್ಯೆಗಳಿಗೆ ನಾನಿದ್ದೀನಿ ಅನ್ನೋ ರೀತಿಯಲ್ಲಿ ಇವರಿಗೆ ಒಂದು ಪರಿಹಾರ ಸಿಗೋ ರೀತಿಯಲ್ಲಿ ಇವರಿಗೆ ಸಿಗ್ತಾ ಹೋಗುತ್ತಂತೆ. ಹೀಗೆ ಮಾಡ್ತಾ ಮಾಡ್ತಾ ಏನಾಗುತ್ತಂತಂದರೆ ಸುಮಾರು ದಿವಸಗಳು ಕಳೆಯುತ್ತೆ. ದಿವಸಗಳು ಕಳೆದ ಮೇಲೆ ಇವರಿಗೆ ಅದೇ ಚಿಂತೆ ಅನ್ನೋದು ಹಾಗೆ ಇರುತ್ತೆ. ಒಂದು ಬೋರ್ವೆಲ್ ರಿಪೇರಿ ಮಾಡೋರನ್ನ ಕರೆಸ್ತಾರಂತೆ. ಕರೆಸ್ಬಿಟ್ಟು ರಾಯಚೂರಿಂದ ಕೇಳ್ತಾರೆ, ಹೀಗೆ ನಮ್ಮ ಬೋರ್ವೆಲ್ನಲ್ಲಿ ನೀರು ನಿಂತೋಗಿದೆಯಲ್ಲ, ಏನು ಮಾಡಬೇಕು, ಇದಕ್ಕೆ ಯಾವ ರೀತಿ ಪರಿಷ್ಕರಣೆ ಏನು, ಯಾವ ಸಮಸ್ಯೆ, ನೀರು ಬತ್ತಿ ಹೋಗಿದೆಯಲ್ಲ, ಏನು ಮಾಡಬೇಕು ಅಂತ ಹೇಳ್ಬಿಟ್ಟು. ಆದರೆ ಅವರು ಅದನ್ನು ಏನಿದೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಿ ಎಲ್ಲ ಚೆಕ್ ಮಾಡಿ ಹೇಳ್ತಾರಂತೆ, ಇಲ್ಲ ಇದನ್ನು ಹೆಚ್ಚಿನ ಆಳವನ್ನು ತೋಡಬೇಕು, ಸುಮಾರು ಈಗಾಗಲೇ ಒಂದು 450ರಿಂದ 500 ಅಡಿ ತನಕ ಇದು ಬೋರ್ವೆಲ್ ಇದಾಗಿದೆ, ಇನ್ನೂ ಸುಮಾರು 300ರಿಂದ 350 ಅಡಿಯಷ್ಟು ಬೋರ್ವೆಲನ್ನು ಡ್ರಿಲ್ ಮಾಡಿದ್ರೆ ಮಾತ್ರನೇ ನಿಮಗೆ ನೀರು ಸಿಗುವಂಥ ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಆದರೆ ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಇವರ ಬಳಿ ಅಷ್ಟೊಂದು ಹಣ ಇರೋದಿಲ್ಲ. ಕೊನೆಗೆ ಇವ್ರು ಏನು ಅನ್ಕೊತಾರೆ, 3 ಎಕರೆ ಜಮೀನಲ್ಲಿ 1 ಎಕರೆ ಜಮೀನನ್ನು ಮಾರಿ ಆ ಹಣದಿಂದ ಒಂದು ಬೋರ್ವೆಲ್ಲನ್ನು ಕೊರ್ಸೋಣ ಅಂತ ಹೇಳ್ಬಿಟ್ಟು ಅನ್ಕೊತಾರಂತೆ. ಆದರೆ ಇವರ ಪತ್ನಿಗೆ ಯಾಕೋ ಮನಸ್ಸಿರೋದಿಲ್ಲ ಜಮೀನನ್ನು ಮಾರಲಿಕ್ಕೆ, ಮತ್ತು ಇವ್ರಿಗೂ ಕೂಡ ಒಂದು ಮನಸ್ಸು ಬರೋದಿಲ್ಲ. ಸ್ವಲ್ಪ ದಿನ ನೋಡೋಣ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಕೊನೆಗೆ ಇವರು raghavendra ಸ್ವಾಮಿಗಳನ್ನು ಪ್ರಾರ್ಥನೆ ಮಾಡ್ತಾ ಮಾಡ್ತಾ ಹಾಗೆ ರಾಯರ ಮುಂದೆ ಒಂದು ಹರಕೆಯನ್ನು ಕಟ್ಕೊಳ್ತಾರಂತೆ. ಹರಕೆಯನ್ನು ಹೇಗೆ ಕಟ್ಟಬೇಕಂತ ಈಗಾಗಲೇ ಸುಮಾರು ದಿವಸದಿಂದನೇ ನಾನು ನಿಮಗೆ ಹೇಳಿದ್ದೀನಿ ಹಲವಾರು ವಿಡಿಯೋಗಳಲ್ಲಿ. ಒಂದು ಅರಿಶಿಣ ಬಟ್ಟೆ ಅಂದರೆ ಬಿಳಿ ಬಟ್ಟೆನ ತಗೊಂಡು ಅದನ್ನು ಅರಿಶಿಣದಲ್ಲಿ ಅಂದರೆ ಅರಿಶಿಣದ ನೀರಿನಲ್ಲಿ ನೆನೆಸಿ ಅದಕ್ಕೆ 10 ರೂಪಾಯಿ 11 ರೂಪಾಯಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು, ಅಥವಾ 101 ರೂಪಾಯಿ 51 ರೂಪಾಯಿ ಎಷ್ಟು ಬೇಕೋ ಅಷ್ಟು ಹಣವನ್ನು ಅದರಲ್ಲಿಟ್ಟು ಅದರ ಜೊತೆಗೆ ಒಂದೆರಡು ತುಳಸಿ ದಳವನ್ನು ಇಟ್ಟು ಅದನ್ನು ಗಂಟು ಕಟ್ಟಬೇಕು. ಕೆಂಪು ದಾರದಿಂದ ಗಂಟು ಕಟ್ಟಬೇಕು. ಹೀಗೆ ಗಂಟು ಕಟ್ಬಿಟ್ಟು ರಾಯರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ರಂತೆ.
ಈ ಒಂದು ಬತ್ತಿ ಹೋದ ಏನಿದೆ ಬೋರ್ವೆಲ್ನಲ್ಲಿ ಅದೇನು ಮಾಡ್ತೀಯೋ ಬಿಡ್ತೀಯೋ ನನಗೆ ಗೊತ್ತಿಲ್ಲ ರಾಯರೇ, ಮತ್ತೆ ನೀರು ಬರಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊಂಡ್ರಂತೆ. ಇವರು ಕೇಳಿದ ಸುಮಾರು 3 ದಿವಸಗಳ ನಂತರ ಅದೇನು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ, ನಿಜವಾಗ್ಲೂ ಇದೊಂದು ದೊಡ್ಡ ಪವಾಡ. ಅದು ಆ ಬೋರ್ವೆಲ್ನಲ್ಲಿ ಇವತ್ತು ನೀರು ಹರಿತಾ ಇದೆ. ಸುಮಾರು ಮುಂಚೆ ಬರ್ತಾ ಇದ್ದಿದ್ದು ತುಂಬ ಕಡಿಮೆ ನೀರು, ಆದರೆ ಈಗ ಅದು ಹೆಂಗೆ ಉಕ್ಕಿ ಬರ್ತಿದೆ ನನಗಂತೂ ಗೊತ್ತಾಗ್ತಿಲ್ಲ ಅಂತ ಹೇಳ್ಬಿಟ್ಟು ಲೋಹಿತ್ ಅವ್ರು ಹೇಳ್ತಾರೆ. ಇದೊಂದು ಪವಾಡ, ಒಂದು ಮಿರಾಕಲ್, ರಾಯರ ಒಂದು ಇರುವಿಕೆ ನಮಗೆ ಗೊತ್ತಾಗ್ತಿದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನೀರು ಮುಂಚೆಕ್ಕಿಂತ ಡಬಲ್ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈಗ ರಾಯರ ಒಂದು ಏನು ಪವಾಡ ನಡೆದೋಗಿದೆ ಅವ್ರ ಲೈಫಲ್ಲಿ, ಈಗ ಶಾಶ್ವತವಾಗಿ ಅವರು ರಾಯರ ಭಕ್ತರಾಗೋಗಿದ್ದಾರೆ. ಮತ್ತು ಈ ಒಂದು ಹರಕೆನ ತೀರಿಸ್ಲಿಕ್ಕೆ ಅವರು ಇತ್ತೀಚೆಗೆ mantralayಕ್ಕೆ ಕೂಡ ಹೋಗಿದ್ರಂತೆ. ರಾಯರ ಒಂದು ಹರಕೆನ ತೀರಿಸ್ಬಿಟ್ಟು ಬಂದ್ರಂತೆ. ಹೀಗೆ ರಾಯರು ಅವರಿಗೆ ನಿಜವಾಗ್ಲೂ ಸಂಪೂರ್ಣವಾದ ಅನುಗ್ರಹವನ್ನು ಕೊಟ್ಬಿಟ್ಟಿದ್ದಾರೆ. ಅವರು ತಮ್ಮ ಈಗ ಒಂದು ಏನಿದೆ 3 ಎಕರೆ ಜಮೀನು, ಮುಂಚೆ 1 ಎಕರೆ ಮಾತ್ರ ಅವರು ಬೆಳ್ಕೊಳ್ತಾ ಇದ್ರು, 2 ಎಕರೆ ಹಾಗೆ ಪಾಳು ಬಿದ್ದಿತ್ತು. ಈಗ ಅದನ್ನು ಕೂಡ ಈಗ ಕೃಷಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವರ ಜೀವನದಲ್ಲಿ ಸಂತೋಷ ಅನ್ನೋದು ಇವತ್ತು ಹೆಚ್ಚಿಗೆ ಆಗ್ತಾ ಹೋಗಿದೆ. ಇದು ಅವ್ರ ಜೀವನದಲ್ಲಿ ನಡೆದಿರುವಂಥ ಒಂದು ಸಣ್ಣ ಘಟನೆ ಅಷ್ಟೇನಂತೆ, ಇನ್ನೂ ಸಾಕಷ್ಟು ಪವಾಡಗಳು ನಡೆಯುತ್ತೆ ಅನ್ನೋ ವಿಶ್ವಾಸದಲ್ಲಿ ಲೋಹಿತ್ ಅವರಿದ್ದಾರೆ. raghavendra ಸ್ವಾಮಿಯ ಒಂದು ಮಠಕ್ಕೆ ಈಗ ಅವರು ಪ್ರತಿ ವಾರ ತಪ್ಪಿಸೋದಿಲ್ಲ, ಭೇಟಿನ ಕೊಡ್ತಿರ್ತಾರೆ. ಇತ್ತೀಚೆಗೆ ಅವರು ನಮ್ಮ ಜೊತೆಗೆ ಮೆಸೇಜ್ ಮಾಡಿದಾಗ ಈ ಒಂದು ಮಾಹಿತಿನ ಹಂಚ್ಕೊಂಡ್ರು. ನನಗೂ ಕೂಡ ತುಂಬ ಸಂತೋಷ ಆಯಿತು. ಅವ್ರ ಲೈಫಲ್ಲಿ ಇನ್ನೂ ಕೂಡ ಒಳ್ಳೆಯದಾಗಲಿ, ರಾಯರನ್ನು ನಂಬಿದ್ದಕ್ಕೆ ಅವರ ಜೀವನದಲ್ಲಿ ಇಷ್ಟೆಲ್ಲ ಸಿಕ್ಕಿದೆ, ಮುಂದೆ ಕೂಡ ಎಲ್ಲವೂ ಸಿಗಲಿ, ಅವ್ರು ಅಂದ್ಕೊಂಡಿದ್ದೆಲ್ಲನೂ ಆಗಲಿ ಅಂತ ಹೇಳ್ಬಿಟ್ಟು ನಾನು ಕೂಡ ಅವ್ರಿಗೋಸ್ಕರ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಹಾಗೆ ಮತ್ತೊಂದು ವಿಚಾರ ಏನಂತಂದರೆ, ರಾಯರನ್ನು ನಂಬಿ ನಿಮಗಿನ್ನ ಒಳ್ಳೇದಾಗಿಲ್ಲ ಅಂತ ಹೇಳ್ಬಿಟ್ಟು ನೀವಿನ್ನ ಕಷ್ಟಪಡ್ತಾ ಇದ್ದೀರಿ ಅಂತಂದರೆ ನೀವು ಕೂಡ ಒಂದು ನೆಗೆಟಿವ್ನೆಸ್ಗೆ ಹೋಗೋದು ಬೇಡ. ನಿಮಗೆ ಒಂದು ಸಹನೆ ಅನ್ನೋದು ಇರಲಿ. ಖಂಡಿತ ನಿಮ್ಮ ಒಂದು ಏನು ಪಾಪಕರ್ಮಗಳು ಮುಗಿದ ನಂತರ raghavendra ಸ್ವಾಮಿಗಳು ನಿಮ್ಮ ಏನು ಸಮಸ್ಯೆಗಳನ್ನು ಪರಿಹಾರ ಮಾಡೇ ಮಾಡ್ತಾರೆ. ಆ ವಿಶ್ವಾಸ ನಿಮ್ಮಲ್ಲಿತ್ತು ಅಂತಂದರೆ ಖಂಡಿತ ನೀವು ರಾಯರನ್ನು ಪೂಜೆ ಮಾಡ್ಕೊಂಡು ಹೋಗಿ. ಕೆಲವರಿಗೆ ಒಂದೇ ವಾರಕ್ಕೆ ರಾಯರ ಅನುಗ್ರಹ ಸಿಗುತ್ತೆ, ಕೆಲವರಿಗೆ 2 ವಾರ ಬೇಕು, ಕೆಲವರಿಗೆ 1 ವರ್ಷ ಬೇಕು. ಹೀಗೆ ಅವರವರ ಭಕ್ತಿಗೆ ಅವರವರ ಒಂದು ಹಿಂದಿನ ಜನ್ಮದ ಪೂರ್ವ ಜನ್ಮದ ಒಂದು ಪಾಪಕರ್ಮಗಳ ಅನುಸಾರವಾಗಿ ಅದೆಲ್ಲವೂ ಕೂಡ ಕಳೆದ ನಂತರ ರಾಯರ ಅನುಗ್ರಹ ಅನ್ನೋದು ಚೆನ್ನಾಗಿ ಸಿಗುತ್ತೆ. ನೀವು ಮನೆಯಲ್ಲಿ ರಾಯರ ದೊಡ್ಡ ಫೋಟೋನೇ ಇಡಬೇಕು, ದೊಡ್ಡ ದೊಡ್ಡ ವಿಗ್ರಹ ಇಡಬೇಕು, ಹಾಗೆ ಮಾಡಬೇಕು ಹೀಗೆ ಮಾಡಬೇಕು ಅಂತ ಏನಿಲ್ಲ. ನಿಮ್ಮ ಹತ್ರ ಏನಿರುತ್ತೆ ಒಂದು ಸಣ್ಣ ಹೂ ತೊಗೊಂಬಂದು ಇಟ್ಟರು ಕೂಡ ರಾಯರು ಅದನ್ನು ಸ್ವೀಕರಿಸ್ತಾರೆ. ನಿಮ್ಮ ಹತ್ರ ಏನಿಲ್ಲ ಅಂದರೂ ಕೂಡ ಮನೆಯಲ್ಲಿ ಸಕ್ಕರೆ ಅನ್ನೋದಿರುತ್ತೆ, ಅದನ್ನು ನೈವೇದ್ಯಕ್ಕಿಟ್ಟು ಅದನ್ನು ರಾಯರ ಬಳಿ ಪ್ರಾರ್ಥನೆ ಮಾಡಿಕೊಂಡ್ರು ಕೂಡ ರಾಯರು ನಿಮಗೆ ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ. ಕೆಲವೊಂದು ಪೂಜೆ ಪುನಸ್ಕಾರದಲ್ಲಿ ನಾವು ದೇವರಿಗೆ ಅದನ್ನೇ ಇಡಬೇಕು ಇದನ್ನೇ ಇಡಬೇಕಂತ ಹೇಳ್ಬಿಟ್ಟು ಒಂದು ನೀತಿ ಇರುತ್ತೆ. ಆದರೆ ರಾಯರ ಪೂಜೆ ವಿಷಯದಲ್ಲಿ ಯಾವುದೇ ರೀತಿಯಾದಂತಹ ಒಂದು ಇರೋದಿಲ್ಲ. ನೀವು ಏನು ಬೇಕಂದ್ರೂ ಇಡ್ಬೋದು, ಹೇಗೆ ಬೇಕಂತಂದ್ರೂ ಪೂಜೆ ಮಾಡ್ಬೋದು. ಆದರೆ ಭಕ್ತಿ ಅನ್ನೋದು ತುಂಬ ಮುಖ್ಯ ಆಗಿರುತ್ತೆ. ಈ ಭಕ್ತಿಯನ್ನು ತೋರಿಸಿ ಪೂಜೆ ಮಾಡಿದವ್ರಿಗೆ ರಾಯರು ತಮ್ಮ ಅನುಗ್ರಹವನ್ನು ಕೊಟ್ಟೇ ಕೊಡ್ತಾರೆ.
ಜೀವನದಲ್ಲಿ ಎಷ್ಟೇ ಸಮಸ್ಯೆಗಳಿರಲಿ ಅದಕ್ಕೊಂದು ಪರಿಹಾರ ಅನ್ನೋದು ಸಿಕ್ಕೇ ಸಿಗುತ್ತೆ. ಈಗ ಲೋಹಿತ್ ಅವರಿಗೆ ಏನೊಂದು ಸಮಸ್ಯೆ ಆಗಿತ್ತು, ಆ ಒಂದು ಸಮಸ್ಯೆಗೆ ಪರಿಹಾರ ಅನ್ನೋದು ಸಿಕ್ಕಿದೆ. ರಾಯರು ಯಾರನ್ನೂ ಕೂಡ ಕೂತ್ಕೊಂಡಿದ್ದ ಜಾಗದಲ್ಲಿ ಕೋಟಿ ರೂಪಾಯಿ ಕೊಟ್ಬಿಟ್ಟು ನೀನು ಅದನ್ನು ಒಂದು ಶ್ರೀಮಂತನಾಗು ಅಂತ ಹೇಳ್ಬಿಟ್ಟು ಹೇಳೋದಿಲ್ಲ. ಆದರೆ ನಿಮ್ಮ ಒಂದು ಕಷ್ಟಕ್ಕೆ ಪರಿಹಾರವನ್ನು ಸೂಚಿಸ್ತಾರೆ. ಆ ಪರಿಹಾರವನ್ನು ಸೂಚಿಸಿದಾಗ ನೀವು ಅದನ್ನು ಸದ್ಬಳಕೆ ಮಾಡ್ಕೊಂಡ್ರಿ ಅಂತಂದರೆ ನೀವು ಅದರಿಂದ ಒಂದು ಧನವಂತರಾಗ್ಬೋದು ಅಥವಾ ನಿಮ್ಮ ಸಮಸ್ಯೆಗೆ ಪರಿಷ್ಕರಣೆ ಅನ್ನೋದು ಸಿಗುತ್ತೆ. ಓಕೆನಾ? ಈ ರೀತಿ ಯಾರೋ ಬಂದು ನಿಮ್ಮ ಲೈಫಲ್ಲಿ ಮ್ಯಾಜಿಕ್ ಅನ್ನೋದು ಮಾಡೋದಿಲ್ಲ. ನಿಮ್ಮ ಸಮಸ್ಯೆಗೆ ಒಂದು ಪರಿಹಾರವನ್ನು ಸೂಚಿಸ್ತಾರೆ ಅವರು. ಯಾವ ರೀತಿಯಲ್ಲಿ ಏನಾದರೂ ಒಂದು ಕಷ್ಟದ ಸಮಸ್ಯೆಗೆ ಅದನ್ನು ದಾರಿಯನ್ನು ಕೊಡ್ತಾರೆ. ಆ ದಾರಿಯನ್ನು ನೀವು ಬಂದಾಗ ಒದಿಬಾರ್ದು, ನೀವು ಅದನ್ನು ಹುಡ್ಕೊಂಡು ಹೋಗಬೇಕು. ಆ ದಾರಿಯಲ್ಲಿ ನೀವು ಹೋದಾಗ ನಿಮ್ಮ ಲೈಫಲ್ಲಿ ನಿಮಗೆ ಎಲ್ಲವೂ ಕೂಡ ಒಳ್ಳೆಯದಾಗುತ್ತೆ. ಇವತ್ತು raghavendra ಸ್ವಾಮಿಗಳು ಮಾಡಿರುವಂಥ ಪವಾಡ ನಿಜವಾಗ್ಲೂ ಅತ್ಯದ್ಭುತ. ಮುಂದೆ ಕೂಡ raghavendra ಸ್ವಾಮಿಗಳು ಸಾಕಷ್ಟು ಪವಾಡವನ್ನು ಮಾಡ್ತಾರೆ. ಆವತ್ತಿನ ದಿವಸ ನಾನು ಮಾಹಿತಿಗಳನ್ನು ಹಂಚಿಕೊಂಡು ನಿಮ್ಮ ಮುಂದೆ ತೊಗೊಂಬರ್ತೀನಿ. ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋಸು ಬರ್ತಾನೆ ಇರುತ್ತೆ. raghavendra ಸ್ವಾಮಿಗಳ ಪವಾಡ ಸಾಕಷ್ಟು ಹೇಳೋದಿದೆ. ಮುಂದಿನ ವಿಡಿಯೋದಲ್ಲಿ ಒಂದು ಅಮೆರಿಕದಲ್ಲಿ ನಡೆದಿರುವಂತಹ ಒಂದು ರಾಯರ ಪವಾಡದ ಬಗ್ಗೆ ಮಾಹಿತಿನ ಹಂಚ್ಕೊತಾ ಇದ್ದೀನಿ. ಅದನ್ನು ಸ್ವತಃ ಒಂದು ಏನು ರಾಯರ ಪವಾಡ ನಡೆದಿದೆ, ಅವರೇ ನಮ್ಮ ಜೊತೆಗೆ ಅಮೆರಿಕದಿಂದ ವಾಟ್ಸಪ್ನಲ್ಲಿ ನಮಗೆ ಏನು ವಾಯ್ಸ್ ರೆಕಾರ್ಡಿಂಗ್ ಮಾಡಿ ಕಳಿಸಿದರೆ ಅದನ್ನು ನಾನು ನಿಮ್ಗೆ ತಿಳಿಸ್ತೀನಿ. ಈ raghavendra ಸ್ವಾಮಿಗಳ ಪವಾಡದ ಎಲ್ಲ ಮಾಹಿತಿಗಳನ್ನು ಏನಿದೆ ನೀವು ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ಕೆಳಗಡೆ ನಾವು ಒಂದು ಏನು ಫೋನ್ ನಂಬರೆಲ್ಲ ಕೊಡ್ತಾ ಇದ್ದೀವಲ್ಲ, ಈ ನಂಬರ್ಗೆ ನೀವು ಮೆಸೇಜ್ ಮಾಡಿದ್ರೆ ನಿಮ್ಮ ಹೆಸರು ಮತ್ತು ಊರ ಹೆಸರು ನಾವು ರಾಯರ ಗ್ರೂಪ್ ವಾಟ್ಸಪ್ ಚಾನಲ್ ಮಾಡ್ಕೊಂಡಿದ್ದೀವಿ, ಅದಕ್ಕೆ ನಿಮ್ಮನ್ನು ಸೇರಿಸ್ತೀವಿ. ಹಾಗೆ ರಾಯರ ವಿಗ್ರಹ ಮತ್ತು ಮಂತ್ರಾಕ್ಷತೆ, ತುಳಸಿ ಮಾಲೆ ಮತ್ತು ಡಾಲರ್ ಎಲ್ಲವೂ ಸೇರಿ 250 ರೂಪಾಯಿ ಆಗುತ್ತೆ. ಈ ಕೆಳಗಡೆ ಫೋನ್ ನಂಬರ್ ಏನು ಕೊಡ್ತಾ ಇದ್ವಿ, ಇದಕ್ಕೆ ನೀವು ಅದನ್ನು ಕಳಿಸಿದ್ರೆ ಒಂದು 7ರಿಂದ 8 ದಿವಸದಲ್ಲಿ ರಾಯರ ವಿಗ್ರಹ ಆಗಿರ್ಬೋದು, ಮಂತ್ರಾಕ್ಷತೆ, ಹಾಗೆ ಒಂದು ಡಾಲರ್ ಮತ್ತು ಒಂದು ತುಳಸಿ ಮಾಲೆ ಇಷ್ಟು ಕೂಡ ನಿಮ್ಮ ಮನೆ ಬಾಗಿಲಿಗೆ ನಮ್ಮ guru raghavendra TV ಕಡೆಯಿಂದ ಕಳಿಸ್ಕೊಡ್ತೀವಿ.